ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹಿಮಾಚಲ ಪ್ರದೇಶ ಮತ್ತು ಸಿಕ್ಕಿಂ ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಹಿಮಾಚಲ ಪ್ರದೇಶದ ರಾಜ್ಯ ರಚನೆಯಾದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಜನವರಿ ಇಪ್ಪತ್ತೈದು. ಹಿಮಾಚಲ ಪ್ರದೇಶದ ರಾಜಧಾನಿ ಸಿಮ್ಲಾ ಬೇಸಿಗೆ ರಾಜಧಾನಿ. ಹಿಮಾಚಲ ಪ್ರದೇಶದ ಎರಡನೇ ರಾಜಧಾನಿ ಧರ್ಮಶಾಲಾ ಚಳಿಗಾಲದ ರಾಜಧಾನಿ. ಹಿಮಾಚಲ ಪ್ರದೇಶದ ರಾಜ್ಯ ನೃತ್ಯಗಳು ದೋಲಾ, ಶೋಲಾ, ದರ್ವೇಸಿ, ದೋದ್ರಿ, ದೇವ ನಾರೇತ್ರ, ರಾಕ್ಷಸ ನಾಟಿ. ಹಿಮಾಚಲ ಪ್ರದೇಶದ ವಿಧಾನಸಭೆಯ ಅರವತ್ತೆಂಟು ಸದಸ್ಯರು. ಏಕೈಕ ತುರ್ತು ಸಂಖ್ಯೆ ಎರಡು ಸಾವಿರದ ನೂರ ಹನ್ನೆರಡನ್ನು ಇದು ಇದು ಮೊದಲ ಬಾರಿಗೆ ಪ್ರಾರಂಭಿಸಿದ ರಾಜ್ಯ ಹಿಮಾಚಲ ಪ್ರದೇಶ. ಭಾರತದಲ್ಲಿ ಶೇಕಡ ನೂರರಷ್ಟು ಕೋವಿಡ್ ಲಸಿಕೆ ನೀಡಿರುವ ಮೊದಲ ರಾಜ್ಯ ಹಿಮಾಚಲ ಪ್ರದೇಶ. ಈ ಕ್ಯಾಬಿನೆಟ್ ವ್ಯವಸ್ಥೆ ನೀಡಿಸಿದ ಭಾರತದ ಮೊದಲ ರಾಜ್ಯ ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದಲ್ಲಿ ಗ್ರೇಟ್ ಹಿಮಾಲಯನ್ ರಾಷ್ಟ್ರೀಯ ಉದ್ಯಾನವನ ಇದೆ. ಈ ರಾಷ್ಟ್ರೀಯ ಉದ್ಯಾನ ಉದ್ಯಾನವನವು ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ಪಿನ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ ಹಿಮಾಚಲ ಪ್ರದೇಶ್. ಕಿರ್ ಗಂಗಾ ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ ಹಿಮಾಚಲ ಪ್ರದೇಶ್. ಸಿಂಬಲ್ ಬಾರ್ ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ ಹಿಮಾಚಲ ಪ್ರದೇಶ್. ಇದರ್ಕಿಲ್ ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ ಹಿಮಾಚಲ ಪ್ರದೇಶ್. ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಭಾರತ ಮತ್ತು ಪಾಕಿಸ್ತಾನ ಯುದ್ಧದ ನಂತರ ಎಪ್ಪ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಜುಲೈ ಎರಡರಂದು ಭಾರತದ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ ಮತ್ತು ಪಾಕಿಸ್ತಾನದ ಅಧ್ಯಕ್ಷ ಜುಲಿಫಿಕ್ ಜುಲ್ಫಿಕರ್ ಅಲಿ ಭುಟ್ಟೋ ನಡುವೆ ಹಿಮಾಚಲ ಪ್ರದೇಶದ ಸಿಮ್ಲಾದಲ್ಲಿ ಸಿಮ್ಲಾ ಒಪ್ಪಂದ ನಡೆಯಿತು. ಹಿಮಾಚಲ ಹಿಮಾಚಲ ಪ್ರದೇಶದ ಸಿಮ್ಲಾದಲ್ಲಿ ಭಾರತೀಯ ಭೂಸೇನೆಯ ತರಬೇತಿ ಕಮಾಂಡ್ ಇದೆ. ಹಿಮಾಚಲ ಪ್ರದೇಶದಲ್ಲಿ ಕುಲು ಮತ್ತು ಕಾಂಗ್ರಾ ಕಣಿವೆಗಳು ಇವೆ. ಹಿಮಾಚಲ ಪ್ರದೇಶದಲ್ಲಿ ಟ್ಯಾಬೋ ಆಶ್ರಮ ಇದೆ. ಹಿಮಾಚಲ ಪ್ರದೇಶದಲ್ಲಿ ಕೈಗಾ ಆಶ್ರಮ ಇದೆ. ಹಿಮಾಚಲ ಪ್ರದೇಶದಲ್ಲಿ ದೀಪ್ಸಾ ಪರ್ವತ ಶ್ರೇಣಿ ಇದೆ. ಭಗ್ರಾ ಅಣೆಕಟ್ಟನ್ನು ಗೋವಿಂದ ಸಾಗರ ಎಂದು ಹೆಸರಿಸಲಾಗಿದೆ. ಹಿಮಾಚಲ ಪ್ರದೇಶ ರಾಜ್ಯದಲ್ಲಿ ಭಕ್ರಾ ಅಣೆಕಟ್ಟು ಇದೆ. ಭಕ್ರಾ ಅಣೆಕಟ್ಟನ್ನು ಸಟ್ಲೇಜ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಹಿಮಾಚಲ ಪ್ರದೇಶ ರಾಜ್ಯವು ಪ್ರತಿ ಕುಟುಂಬ ಬ್ಯಾಂಕ್ ಖಾತೆ ಹೊಂದಿದ ಮೊದಲ ರಾಜ್ಯವಾಗಿದೆ. ಹಿಮಾಚಲ ಪ್ರದೇಶ ರಾಜ್ಯದಲ್ಲಿ ಡಾಲ್ಹೌಸಿ ಗಿರಿಧಾಮ ಇದೆ. ಹಿಮಾಚಲ ಪ್ರದೇಶ ರಾಜ್ಯವು ಹಿಂದೂ ರಾಜ್ಯ ಎಂದು ಹೆಸರುವಾಸಿಯಾಗಿದೆ. ಹಿಮಾಚಲ ಪ್ರದೇಶ ರಾಜ್ಯದ ಶಿಮ್ಲಾದಲ್ಲಿ ರಾಷ್ಟ್ರಪತಿ ನಿವಾಸ ಇದೆ. ಹಿಮಾಚಲ ಪ್ರದೇಶ ರಾಜ್ಯದಲ್ಲಿ ಕಲ್ಕಾ ಸಿಮ್ಲಾ ರೈಲು ಮಾರ್ಗವಿದೆ. ಹಿಮಾಚಲ ಪ್ರದೇಶದ ಧರ್ಮಶಾಲಾವು ಟಿಬೆಟಿಯನ್ನರ ಮರುವಸತಿ ಕೇಂದ್ರವಾಗಿದೆ. ಹಿಮಾಚಲ ಪ್ರದೇಶ ರಾಜ್ಯದ ಮಂಡಿ ಜಿಲ್ಲೆಯಲ್ಲಿ I I ಟಿಯನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಸ್ಥಾಪಿಸಲಾಗಿದೆ. ಹಿಮಾಚಲ ಪ್ರದೇಶದ ಸಿಮ್ಲಾ ಎಂಬ ನಗರದಲ್ಲಿ ಹಿಮಾಚಲ ಅರಣ್ಯ ಸಂಶೋಧನಾ ಕೇಂದ್ರವಿದೆ. ಹಿಮಾಚಲ ಪ್ರದೇಶದಲ್ಲಿ ಸಟ್ಲೇಜ್ ನದಿಗೆ ನಾಥ್ಪಾ ಚಕ್ರಿ ಜಲವಿದ್ಯುತ್ ಯೋಜನೆಯನ್ನು ನಿರ್ಮಿಸಲಾಗಿದೆ. ಹಿಮಾಚಲ ಪ್ರದೇಶದಲ್ಲಿ ಬಿಯಾಸ್, ಚೀನಾಬ್, ರಾವಿ, ಸಟ್ಲೇಜ್, ಯಮುನಾ ನದಿಗಳು ಹರಿಯುತ್ತವೆ. ಜರ್ಬವು ಹಿಮಾಚಲ ಪ್ರದೇಶದ ರಾಜ್ಯದ ಹೆಸರಾಂತ ಜನಪದ ನೃತ್ಯವಾಗಿದೆ. ಸಿಪ್ಕಿಲಾ ಪರ್ವತ ಶ್ರೇಣಿ ಹಿಮಾಚಲ ಪ್ರದೇಶ ಭಾರತ ಟಿಬೆಟ್ ಚೀನಾ ಸಂಪರ್ಕ. ಹಿಮಾಚಲ ಪ್ರದೇಶ ರಾಜ್ಯವು ಚೀನಾದೊಂದಿಗೆ ಗಡಿ ಹಂಚಿಕೊಂಡಿದೆ. ಹಿಮಾಚಲ ಪ್ರದೇಶ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ಅನ್ಫರ್ಗೆಟಬಲ್ ಹಿಮಾಚಲ. ಹಿಮಾಚಲ ಪ್ರದೇಶದಲ್ಲಿ ಪೊಂಗ ಡ್ಯಾಮ್ ಅಥವಾ ಮಹಾರಾಣಾ ಪ್ರತಾಪ ಸಾಗರ ಡ್ಯಾಮ್ ಅನ್ನು ಬಿಯಾಸ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಹಿಮಾಚಲ ಪ್ರದೇಶದ ಕುಲ್ಲು ಎಂಬ ಜಿಲ್ಲೆಯ ಮಣಿಕರನ್ ಎಂಬಲ್ಲಿ ಹೊಸ ಭೂ ಉಷ್ಣೀಯ ಘಟಕವೊಂದನ್ನು ಸ್ಥಾಪಿಸಲಾಗಿದೆ. ಸಿಂಧು ನದಿ ಉಪನದಿಯಾದ ಚೀನಾಬ್ ನದಿಯು ಹಿಮಾಚಲ ಪ್ರದೇಶದ ಚಂದ್ರಭಾಗ ಎನ್ನುವ ಉನ್ನತ ಹಿಮಾಲಯ ಭಾಗದಲ್ಲಿ ಹುಟ್ಟುತ್ತದೆ. ಸಿಂಧು ನದಿ ಉಪನದಿಯಾದ ಸಟ್ಲೇಜ್ ನದಿಯು ಭಾರತದ ಗಡಿಯಾಚೆ ಉಗಮವಾಗುವ ಸಿಂಧು ನದಿಯ ಏಕೈಕ ಉಪನದಿಯಾಗಿದ್ದು, ಚೀನಾದ ರಾಕಸ್ ಸರೋವರ ಹಿಮಾಚಲ ಪ್ರದೇಶದ ಸಿಪ್ಕಿಲಾ ಕಣಿವೆ ಮಾರ್ಗದ ಮೂಲಕ ಭಾರತ ಪ್ರವೇಶಿಸುತ್ತದೆ.
ಭಾರತ, ಚೀನಾ ಮತ್ತು ಅಂದಿನ ಟಿಬೆಟ್ ರಾಷ್ಟ್ರಗಳು ಹತ್ತೊಂಬತ್ತು ನೂರ ಹದಿನಾಲ್ಕು ಜುಲೈ ಮೂರರಂದು ಸಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಿ ಭಾರತ ಟಿಬೆಟ್ ಗಡಿ ರೇಖೆ ಗುರುತಿಸಲಾಯಿತು. ಹಿಮಾಚಲ ಪ್ರದೇಶದ ಮನಾಲಿಯಿಂದ ಲಡಾಖ್ನ ಲೇಹ್ವರೆಗೆ ಒಂಬತ್ತು ಪಾಯಿಂಟ್ ಎರಡು ಕಿಲೋಮೀಟರ್ ಸಂಪರ್ಕ ಕಲ್ಪಿಸುವ ರೋಹ್ಟಂಗ್ ಪಾಸ್ನ ಅಟಲ ಸುರಂಗವು ವಿಶ್ವದ ಅತಿ ಉದ್ದವಾದ ಹೆದ್ದಾರಿ ಸುರಂಗವಾಗಿದೆ. ಹಿಮಾಚಲ ಪ್ರದೇಶವು ದೇಶದಲ್ಲಿ ಅತಿ ಹೆಚ್ಚು ಸೇಬು ಬೆಳೆಯುವ ರಾಜ್ಯವಾಗಿದೆ. ಹಿಮಾಚಲ ಪ್ರದೇಶದ ಕುಲ್ಲು ಬೆಟ್ಟಗಳಲ್ಲಿ ರಾವಿ ನದಿ ಉಗಮವಾಗುತ್ತದೆ. ಈ ನದಿಗೆ ಪಂಜಾಬಿನಲ್ಲಿ ರಣಜಿತ್ ಸಾಗರ ಡ್ಯಾಮ್ ಇದ್ದು, ಈ ನದಿ ದಡದ ಮೇಲಿರುವ ಹರಪ್ಪ ನಗರವನ್ನು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ದಯಾರಾಮ್ ಸಾಹ್ನಿರವರು ಸಂಶೋಧಿಸಿದರು ಸ್ನೇಹಿತರೆ. ಹಿಮಾಚಲ ಪ್ರದೇಶದ ಬಿಯಾಸ್ ಕುಂಡ ಬಳಿ ಉಗಮವಾಗುವ ಬಿಯಾಸ್ ನದಿಯು ಪಂಜಾಬ್ನಲ್ಲಿ ಸಟ್ಲೇಜ್ ನದಿಗೆ ಸೇರುತ್ತದೆ. ಈ ನದಿಯು ಭಾರತದಲ್ಲಿ ಹುಟ್ಟಿ ಭಾರತದಲ್ಲಿ ಅಂತ್ಯವಾಗುವ ಸಿಂಧು ನದಿಯ ಏಕೈಕ ಉಪನದಿಯಾಗಿದೆ ಸ್ನೇಹಿತರೆ. ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಓವೆಲ್ ಯೋಜನೆಯ ಮುಖ್ಯಾಂಶಗಳನ್ನು ಚರ್ಚಿಸಲು ಹತ್ತೊಂಬತ್ತು ನೂರ ನಲವತ್ತೈದು ಜೂನ್ ಇಪ್ಪತ್ತೈದರಂದು ಹಿಮಾಚಲ ಪ್ರದೇಶದ ಸಿಮ್ಲಾದಲ್ಲಿ ಸರ್ವಪಕ್ಷಗಳ ಸಿಮ್ಲಾ ಕಾನ್ಫರೆನ್ಸ್ ಕಾನ್ಫರೆನ್ಸ್ ನಡೆದು ನಂತರ ಇದು ವಿಫಲವಾಯಿತು ಸ್ನೇಹಿತರೆ. ಹಿಮಾಚಲ ಪ್ರದೇಶದಲ್ಲಿ ಸೆಂಟ್ರಲ್ ಪೊಟೊಟೊ ರಿಸರ್ಚ್ ಇನ್ಸ್ಟಿಟ್ಯೂಟ್, ಕೇಂದ್ರೀಯ ಆಲೂಗೆಡ್ಡೆ ಸಂಶೋಧನಾ ಕೇಂದ್ರ ಇದೆ ಸ್ನೇಹಿತರೆ. ಹಿಮಾಚಲ ಪ್ರದೇಶದಲ್ಲಿ ಸೋನಾಲಿಕಾ ಘಟಕ ಸಮೂಹ ವತಿಯಿಂದ ಇತ್ತೀಚೆಗೆ ಭಾರತದ ಅತಿ ಅತ್ಯಂತ ದೊಡ್ಡ ಹಾಗೂ ಸುಧಾರಿತ ಉತ್ಪಾದಕ ಘಟಕ ಸ್ಥಾಪಿಸಲಾಗಿದೆ ಸ್ನೇಹಿತರೆ. ಇದಿಷ್ಟು ಆಗಿತ್ತು ಸ್ನೇಹಿತರೆ ಹಿಮಾಚಲ ಪ್ರದೇಶದ ಬಗ್ಗೆ. ನೆಕ್ಸ್ಟ್ ಚೀನಾದ ಬಗ್ಗೆ, ಇದು ಸಾರಿ, ಸಿಕ್ಕಿಂ ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈಗ ಸಿಕ್ಕಿಂ ರಾಜ್ಯದ ಬಗ್ಗೆ ಮಾಹಿತಿ ಸ್ನೇಹಿತರೆ ನೋಡಿ. ಸಿಕ್ಕಿಂ ರಾಜ್ಯವಾಗಿ ರಚನೆಯಾದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತೈದು ಮೇ ಹದಿನಾರು. ಸಿಕ್ಕಿಂ ರಾಜ್ಯದ ರಾಜಧಾನಿ ಗಂಗಟೆಕ್. ಸಿಕ್ಕಿಂ ರಾಜ್ಯದ ವಿಧಾನಸಭೆ ಎಪ್ಪತ್ತೆರಡು ಸದಸ್ಯರು ಮೂವತ್ತೆರಡು ಸದಸ್ಯರಿದ್ದಾರೆ ಸಾರಿ. ಸಿಕ್ಕಿಂ ರಾಜ್ಯದಲ್ಲಿ ಹೈಕೋರ್ಟ್ ಇರುವ ಸ್ಥಳ ಗಂಗಟ್ಯಾಕ್. ಸಿಕ್ಕಿಂ ರಾಜ್ಯವು ಭಾರತದ ಎರಡನೇ ಅತಿ ಚಿಕ್ಕ ರಾಜ್ಯವಾಗಿದೆ. ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಎಫ್ ವಿಧಿಯ ಸಿಕ್ಕಿಂ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ನೀಡಿದೆ. ಸಿಕ್ಕಿಂ ರಾಜ್ಯದ ಮೀನು ಕಾಂಟ್ಲೆ ಮೀನು, ಕಪರ್ ಮಶೀರ್. ಸಿಕ್ಕಿಂ ರಾಜ್ಯದ ಭಾಷೆ ಲೆಪ್ಟಾ ಲೆಪ್ಚಾ ನೋಡ್ರಿ ಸ್ನೇಹಿತರೆ, ಸಿಕ್ಕಿಂ ರಾಜ್ಯದ ಭಾಷೆ ಬಂದ್ಬಿಟ್ಟು ಲೆಪ್ಚಾ. ಭಾರತದಲ್ಲಿ ಅತಿ ದೀರ್ಘಾವಧಿ ಮುಖ್ಯಮಂತ್ರಿ ಪವನ್ ಕುಮಾರ್ ಚಾಮ್ಲಿಂಗ್, ಇಪ್ಪತ್ನಾಲ್ಕು ವರ್ಷ ನಾಲ್ಕು ತಿಂಗಳು ಸ್ನೇಹಿತರೆ. ಪವನ್ ಕುಮಾರ್ ಚಾಮ್ಲಿಂಗ್ ಇವರು ಸಿಕ್ಕಿಂ ರಾಜ್ಯದವರು. ಭಾರತದ ಎರಡನೇ ಎತ್ತರವಾದ ಶಿಖರ ಮತ್ತು ಪ್ರಪಂಚದ ಮೂರನೇ ಅತಿ ಎತ್ತರವಾದ ಶಿಖರ ಕಾಂಚನಜುಂಗ ಎಂಟು ಸಾವಿರದ ಐನೂರ ತೊಂಬತ್ತೆಂಟು ಇದು ಮೀಟರ್, ಇದು ಸಿಕ್ಕಿಂ ರಾಜ್ಯದಲ್ಲಿದೆ ಸ್ನೇಹಿತರೆ. ಸಿಕ್ಕಿಂನ ಕಾಂಚನಜುಂಗ ಬಯೋಸ್ಫಿಯರ್ ರಿಸರ್ವ್ ರಿಸರ್ವ್ ಯುನೆಸ್ಕೋದ ಮಾನವ ಮತ್ತು ಜೈವಿಕ ಸಂರಕ್ಷಣಾ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. ಸಿಕ್ಕಿಂನಲ್ಲಿ ಪ್ಯಾಂಕಾಕ್ ಪಿಕ್ಕಿಂಗ್ ಅಂತಾರಾಷ್ಟ್ರೀಯ ವಿಮಾನ ವಿಮಾನ ನಿಲ್ದಾಣವಿದೆ. ನೂರನೇ ವಿಮಾನ ನಿಲ್ದಾಣ ಆಗಿದೆ ಸ್ನೇಹಿತರೆ ಅದು. ಭಾರತದ ಮೊಟ್ಟ ಮೊದಲ ಸಾವಯವ ರಾಜ್ಯ ಸಿಕ್ಕಿಂ. ಸಿಕ್ಕಿಂ ರಾಜ್ಯದ ಜೀವನದಿ ತೀಸ್ತಾ ನದಿ. ನಾಥುಲಾ ಪಾಸ್ ಇರುವ ರಾಜ್ಯ ಸಿಕ್ಕಿಂ. ಭಾರತ ಮತ್ತು ಚೀನಾ ಟಿಬೆಟ್ the ರೇಷ್ಮೆ ಮಾರ್ಗ ನಾಥುಲಾ ಪಾಸ್ ಸ್ನೇಹಿತರೆ. ಕಾಂಚ ಕಾಂಚನಜುಂಗ ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ ಸಿಕ್ಕಿಂ.
ರೂಮ್ ಟೆಕ್ ಆಶ್ರಮ ಇರುವ ರಾಜ್ಯ ಸಿಕ್ಕಿಂ. ಲಿಂಬೋ ಬುಡಕಟ್ಟು ಜನಾಂಗ ಇರುವ ರಾಜ್ಯ ಸಿಕ್ಕಿಂ. ಚಿಲಪಾಲ ಪರ್ವತ ಕಣಿವೆ ಇರುವ ರಾಜ್ಯ ಸಿಕ್ಕಿಂ. ಜೇಲಪ್ಲಾ ಜೇಲಪ್ಲಾ ಸಿಕ್ಕಿಂ ಮತ್ತು ಟಿಬೆಟಿನ ಲಹಾಸಾ ನಡುವೆ ಸಂಪರ್ಕಿಸುತ್ತದೆ ಸ್ನೇಹಿತರೆ. ಸಿಕ್ಕಿಂ ರಾಜ್ಯವು ಚೀನಾದೊಂದಿಗೆ ಭೂಗಡಿಯನ್ನು ಹಂಚಿಕೊಂಡಿದೆ. ಸಿಕ್ಕಿಂ ರಾಜ್ಯದಲ್ಲಿ ದೋಕಾಲ ಎಂಬ ಪ್ರದೇಶವಿದೆ. ದೋಕಾಲ ಗಡಿ ವಿವಾದ ಎರಡು ಸಾವಿರದ ಹದಿನೇಳರಲ್ಲಿ ಭಾರತ ಮತ್ತು ಚೀನಾ ನಡುವೆ ಉಂಟಾಯಿತು ಸ್ನೇಹಿತರೆ. ಭಾರತದ ಸಿಕ್ಕಿಂ ಪಶ್ಚಿಮ ಪಶ್ಚಿಮ ಭೂತಾನ್ ಮತ್ತು ಚೀನಾ ದೇಶಗಳು ಸಂಧಿಸುವ ಡೋ ಡೋಕ್ಲಾಂ ಪ್ರದೇಶದಲ್ಲಿ ಎರಡು ಸಾವಿರದ ಹದಿನೇಳು ಜೂನಿನಲ್ಲಿ ಭಾರತ ಮತ್ತು ಚೀನಾ ಮಧ್ಯೆ ಗಡಿ ವಿವಾದ ಉಂಟಾಗಿತ್ತು ಸ್ನೇಹಿತರೆ. ಇದಾಗಿತ್ತು ಸಿಕ್ಕಿಂ ಮತ್ತು ಹಿಮಾಚಲ ಪ್ರದೇಶ ರಾಜ್ಯದ ಬಗ್ಗೆ ಮಾಹಿತಿ ಸ್ನೇಹಿತರೆ. ದಯವಿಟ್ಟು ಸ್ನೇಹಿತರೆ, ವಿಡಿಯೋ ಇಷ್ಟವಾದಲ್ಲಿ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಓದತಕ್ಕಂಥ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಇದರ ಉಪಯೋಗವನ್ನು ಉಪಯೋಗಿಸಿಕೊಳ್ಳಿ ಅಂತ ಹೇಳುತ್ತಾ ಸ್ನೇಹಿತರೆ, ಇದೇ ಇದೇ ರೀತಿ ನಾನು ಮುಂದೆ ಎಲ್ಲ ರಾಜ್ಯದ ರಾಜಧಾನಿ ಮತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳ ಬಗ್ಗೆ ಮಾಹಿತಿ ಈ ಥರ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ದಯವಿಟ್ಟು ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ದಯವಿಟ್ಟು ಸ್ನೇಹಿತರೆ, ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಅಂತ ಕೇಳಿಕೊಳ್ತಾ ಧನ್ಯವಾದಗಳು ಸ್ನೇಹಿತರೆ. Thank you ಸ್ನೇಹಿತರೆ.